ಹಾವೇರಿ ತಾಲೂಕಿನ ಶಿವಪುರದ ಕಾಮನಹಳ್ಳಿ ನಿವಾಸಿಯಾದ ಶಂಷದ್ ಮುಕ್ಬುಲ್, ಹಾಲಿ 1ನೇ ಕ್ರಾಸ್ ಹನೀಫಾದ್ ಭಟ್ಕಳ ನಿವಾಸಿಯಾದ ಇವರು ದಿನಾಂಕ 15/8/2025ರಂದು 2:30 ಗಂಟೆಗೆ ಭಟ್ಕಳ ಗ್ರಾಮೀಣ ಪೊಲೀಸ್ ಠಾಣೆಗೆ ಹಾಜರಾಗಿ ತನ್ನ ಮಗಳಾದ ಅಪರೇಜ್ ಬಾನು ಯಾಸಿನ್ ಮುಜಾಫರ್, 14 ವರ್ಷ 11 ತಿಂಗಳು, ಇವಳನ್ನು 1ನೇ ಕ್ರಾಸ್ ಹನೀಫಾದ್ ಭಟ್ಕಳದಿಂದ 15/8/2025ರಂದು 11:30ಕ್ಕೆ ಸುಮಾರಿಗೆ ಆಸಿಫ್ ಜಮಾಲ್ ಸಾಬ್ ಶಿವಪುರ ಹಾವೇರಿ ಮತ್ತು ಮೊಹಮ್ಮದ್ ಮೊಹಸಿನ್ ರಿಜ್ವಾನ್ ತಗರಗೋಡು ಜಾಲಿ ಭಟ್ಕಳ ಇವರು ಸೇರಿ ಬೊಲೆರೋ ಪಿಕಪ್ ವಾಹನ KA 47 8178 ಮೇಲೆ ಅಪಹರಣ ಮಾಡಿಕೊಂಡು ಹೋಗಿದ್ದು, ನನ್ನ ಮಗಳನ್ನು ಪತ್ತೆ ಮಾಡಿಕೊಡುವಂತೆ ದೂರು ನೀಡಿದ್ದರು. ದೂರು ಪಡೆದ ಪೊಲೀಸರು ಕೂಡಲೇ ಕಾರ್ಯಪ್ರವೃತ್ತರಾಗಿ ಅಪಹರಣಕ್ಕೆ ಒಳಗಾದ 6 ಗಂಟೆಯ ಒಳಗೆ ಆರೋಪಿಯನ್ನು ಪತ್ತೆ ಹಚ್ಚಿ ಬಂಧಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. ಪತ್ತೆ ಕಾರ್ಯದಲ್ಲಿ ಗ್ರಾಮೀಣ ಪೊಲೀಸ್ ಠಾಣೆಯ ಪೊಲೀಸ್ ಇನ್ಸ್ಪೆಕ್ಟರ್ ಮಂಜುನಾಥ್ ಲಿಂಗರೆಡ್ಡಿ, ಎಎಸ್ಐ ನಾರಾಯಣ್, ಸಿಬ್ಬಂದಿಯಾದ ನಾರಾಯಣ್ ಎಚ್ಸಿ ಮತ್ತು ಅಕ್ಷಯ್ ಕುಮಾರ್ ಪಾಲ್ಗೊಂಡಿದ್ದರು. ಇವರ ಕಾರ್ಯಕ್ಕೆ ಜಿಲ್ಲಾ ಪೊಲೀಸ್ ಅಧೀಕ್ಷಕರಾದ ದೀಪನ್ ಎಂಎನ್ ಅವರು ಹಾಗೂ ಸಾರ್ವಜನಿಕರು ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರನ್ನು ಅಭಿನಂದಿಸಿದ್ದಾರೆ.